ಇವತ್ತಿನ ಅಮೃತವಾಣಿ ಪ್ರಯತ್ನಂ ಸರ್ವತ್ರ ಸಾಧನಂ. ಪ್ರಯತ್ನ ಮಾಡಿದ್ರ ಏನಾಗ್ತದ, ಪ್ರಯತ್ನ ಮಾಡದೇ ಇದ್ರ ಏನಾಗ್ತದ? ನಿಮಗೆ ಒಂದು ಉದಾಹರಣೆ ಹೇಳ್ಬೇಕು. ಪ್ರಯತ್ನ ಮಾಡದೇ ಇದ್ರ ಏನಾಗ್ತದ? ಒಂದ್ಸರಿ ಒಂದು ಆನೆ ಬಸ್ಟ್ ಏನೋ ಒಂದು ಗಿಡಗಳನ್ನೆಲ್ಲ ಹಿಂಗ ಎಂತಂದ ಸೊಂಡಿಯಿಂದ ಕೆಳಗಡೆ ಉಳಿಸುವಂತ ಶಕ್ತಿ ಸಾಮರ್ಥ್ಯ ಆನೆಗಿರ್ತದೆ. ಆದ್ರೆ ಅದಕ್ಕೆ ಏನಾಗ್ಬಿಟ್ಟಿತ್ತಪ್ಪ ಅಂದ್ರ, ಆನೆಗೆ ಆ ಮಾಲೀಕ ಸಣ್ಣದಿರ್ತಕ್ಕ ಆ ಮರಿ ಆನೆಯನ್ನ ಸಾಕಿರ್ತಾನೆ, ಅದಕ್ಕೆ ಕಾಲಿ ಒಂದು ಸರಪಳಿ ಹಾಕಿ ಕಟ್ಟಿ ಹಾಕ್ಬಿಟ್ಟಿರ್ತಾನೆ. ಅದು ಏನ್ ಮಾಡ್ತಾ ಇರುತ್ತಪ್ಪ ಅಂದ್ರ, ಸಣ್ಣದಿರ್ತಕ್ಕ ಹಿಂಗ ಮುಂದಕ್ಕೆ ಒಂದು ಹೆಜ್ಜೆ ಇಡ್ಲಿಕ್ಕೆ ಪ್ರಯತ್ನ ಮಾಡುತ್ತಾ ಆ ಕಾಲಿಗೆ ಕಟ್ಟಿ ಹಾಕಿರ್ತಾನ ಮಾಲೀಕ, ಅದು ಆ ಸರಪಣಿ ಜಗ್ತದ. ಅದು ಅಷ್ಟೇ ಪ್ರಯತ್ನ ಮಾಡುತ್ತ, ಒಂದು ಹೆಜ್ಜೆ ಇಡ್ಲಿಕ್ಕೆ ಪ್ರಯತ್ನ ಮಾಡುತ್ತಾ ಆ ಸರಪಣಿ ಜಗ್ತದ, ಮುಂದೆ ಪ್ರಯತ್ನ ಮಾಡಲೇ ಇಲ್ಲ. ಹಂಗ ಪ್ರತಿ ಬೆಳೀತಾ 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 ಪ್ರತಿ ವರ್ಷ ಬೆಳೆ ದೊಡ್ಡದಾಯ್ತು. ಅದರ ಸಾಮರ್ಥ್ಯ ಅದ್ರ ಇವಾಗ ಮನಸ್ಸು ಮಾಡಿದ್ರೆ ಅದ ಏನು ಸರಪಣಿ ಕಿತ್ಕೊಂಡು ಹೋಗ್ಬೋದು. ಆದ್ರೆ ಅದು ಪ್ರಯತ್ನ ಮಾಡಲೇ ಇಲ್ಲ. ಒಂದು ಹೆಜ್ಜೆ ಇಡೋದು ಇಲ್ಲ, ನನ್ನ ಕಡೆಯಿಂದ ಆಗಂಗಿಲ್ಲ ಬಿಡು ಅಂತಂದು ಮತ್ತೆ ಸುಮ್ಮನೆ ಹಿಂದಕ್ಕೆ ಹೋಗ್ಬಿಡ್ತಿತ್ತು. ಅದು ಪ್ರಯತ್ನ ಮಾಡಲಿಲ್ಲ. ಅದಕ್ಕೆ ಅದರಲ್ಲಿ ಎಷ್ಟೇ ಶಕ್ತಿ ಸಾಮರ್ಥ್ಯ ಇದ್ರೂ ಕೂಡ ಯಾವುದಕ್ಕೂ ಪ್ರಯೋಜನ ಬರಲಿಲ್ಲ. ಪ್ರಯತ್ನ ಮಾಡಿದ್ರೆ ಅದನ್ನ ಕಿತ್ತು ಹಾಕ್ಬೋದಿತ್ತು. ನೀವುಗಳು ಏನಪ್ಪ ಅಂದ್ರೆ ಒಂದು ಕಂಫರ್ಟೇಬಲ್ ಝೋನ್ ಐತೆ ನಿಮಗೆಲ್ಲ. ಮನೆಯಲ್ಲಿ ಪೇರೆಂಟ್ಸು ನಿಮಗೆ ಏನು ಬೇಕೋ ಎಲ್ಲ ಇಷ್ಟಾರ್ಥಗಳನ್ನ ನೀವು ಕೇಳೋದಕ್ಕಿಂತ ಮೊದಲೇ ಪೂರೈಸ್ತಾ ಇದ್ದಾರೆ. ಈ ಕ್ಲಾಸಲ್ಲಿ ಕೂಡ ಸ್ಕೂಲಲ್ಲಿ ಹಾಗೆ ಪಾಠ ಅಷ್ಟಾದ್ಮೇಲೆ ಕ್ಲಾಸ್ ವರ್ಕು ಬರೆಸ್ತಾರ, ಚೆಕ್ ಮಾಡ್ತಾರೆ. ಮತ್ತೆ ಏನಪ್ಪ ಅಂದ್ರೆ ಟೆಸ್ಟ್ ಎಕ್ಸಾಮ್ ಬಂದಂದ್ರೆ ಒಂದು ವಾಕ್ಯ ಓದು, ಬಿಟ್ಟು ಸ್ಥಳ ಓದು, ಕ್ವಶನ್ ಆನ್ಸರು ಹೊಂದಿಸಿ ಬರೆಯುವುದು, ಟ್ರೂ ಆರ್ ಫಾಲ್ಸ್ ಓದು, ಒಂದು ವಾಕ್ಯ ಆತ ಮತ್ತೆ ಎರಡು ಮೂರು ವಾಕ್ಯ ಓದು, ಪದ್ಯ ಓದು, ಎಲ್ಲ ಹಿಂಗೆ ಹಿಡಿದು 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 ಪರ್ಫೆಕ್ಟಾಗಿ ಪ್ರಿಪ್ರೇಷನ್ ಮಾಡಿಸ್ತಾರೆ. ಅದೇ ಒಂದು ಕಂಫರ್ಟೇಬಲ್ ಝೋನಲ್ಲಿ ಏನು ಮಾಡ್ತಾ ಇದ್ರಿ ನೀವು? ವರ್ಕ್ ಮಾಡ್ತಾ ಇದ್ರಿ. ಯಾರು ಸ್ವಂತ ಬುದ್ಧಿಯಿಂದ ಮಾಡ್ತಾ ಇಲ್ಲ. ಹೋಗ್ಲಿ, ಇದನ್ನ ಏನೋ ಕಾಲಾಯ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ಬೋದು. ಕಾಲಕ್ಕೆ ತಕ್ಕಂತೆ ವೇಷ, ವೇಷಕ್ಕೆ ತಕ್ಕಂತೆ ಭಾಷೆ, ಭಾಷೆಗೆ ತಕ್ಕಂತೆ ದೋಷ, ಹೋಗಿ ಇದು ಹಂಗೆ ಇದೆ ಅಂತ ಹೇಳ್ಬೋದು. ಆದ್ರೆ ಅವುಗಳೆಲ್ಲ ಸೌಲಭ್ಯಗಳನ್ನು ಕೊಟ್ಟಾಗಲೂ ಕೂಡ ನಿಮ್ಮ ಸ್ವಂತ ಸ್ವಂತ ಸಾಮರ್ಥ್ಯ ಪ್ರಯತ್ನ ಇರಲೇಬೇಕಲ್ಲ. ಪ್ರಯತ್ನ ಇದ್ದಾಗ ಮನೆಯಲ್ಲಿ ಪಾಲಕರು ನಿಮಗೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ರ, ಸ್ಕೂಲಲ್ಲಿ ಶಿಕ್ಷಕರು ಎಲ್ಲ ರೀತಿಯಿಂದ ನಿಮಗೆ ಅನುಕೂಲತೆಗಳು ಮಾಡಿಕೊಡ್ತಾ ಇದ್ದಾರೆ. ನಿಮಗೆ ಎಕ್ಸಾಮ್ಗೆ ಏನೇನು ಬೇಕು ಎಲ್ಲವನ್ನ ತಯಾರಿ ಮಾಡ್ತಾ ಇದ್ದಾರೆ. ಆದರೂ ಕೂಡ ನೀವು ಕಲೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಎಲ್ಲಿವರೆಗೆ ಮಾಡ್ತಾ ಇದ್ದಾರೆ ಪ್ರಯತ್ನ? ಒಂದು ಆ್ಯಪಲ್ ತಂದು ಅದರ ಸಿಪ್ಪೆಯನ್ನು ತೆಗೆದು ಅದನ್ನ ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿ ಗ್ಲಾಸಿಗೆ ನೀವು ಬಾಯಿಗೆ ಸಹಿತ ಕುಡಿಸ್ಯಾರ. ನುಂಗು ಪ್ರಯತ್ನ ನೀವು ಮಾಡ್ಲಿಕ್ಕಂದ್ರೆ ನಿಮ್ಮ ಜೀವನವನ್ನು ನೀವು ಹಾಳು ಮಾಡ್ಕೊಂಡಂಗೆ ಆಗ್ತದೆ. ನುಂಗು ಪ್ರಯತ್ನ ಮಾಡಿದ್ರೆ ನಿಮ್ದು ಹೊಟ್ಟೆ ತುಂಬ್ತದ, ಇಲ್ಲಾಂದ್ರೆ ಹೊಟ್ಟೆ ತುಂಬಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಕಂಫರ್ಟೇಬಲ್ ಝೋನಲ್ಲಿ ಆಗಿರಂದ್ರ, ಒಬ್ಬ ರಾಜ ಒಂದೇ ಗೂಡಿನಲ್ಲಿ ಮರಿಗಳಾಗಿರುವಂಥ ಎರಡು ಹದ್ದುಗಳು, ಇನ್ನೊಬ್ಬ ರಾಜ ಒಂದು ಹದ್ದನ್ನು ಒಯ್ತಾನೆ, ಇನ್ನೊಬ್ಬ ರಾಜ ಒಂದು ಹದ್ದನ್ನು ತೆಗೆದುಕೊಂಡು ಹೋಗ್ತಾರ. ಒಂದು ಇನ್ನೊಬ್ಬ ರಾಜನಲ್ಲಿ ಇರುವಂಥ ಹದ್ದು ಫುಲ್ ಲವಲವಿಕೆಯಿಂದ ಆಕ್ಟಿವ್ ಆಗಿರ್ತದ. ಅದಕ್ಕೆ ಅಷ್ಟೊಂದು ಕಂಫರ್ಟೇಬಲ್ ಝೋನಿಗೆ ಅದನ್ನು ಬೆಳೆಸಿರಂಗಿಲ್ಲ ರಾಜ. ಎಲ್ಲ ಸೌಲಭ್ಯಗಳು ಕೊಟ್ಟಿರಂಗಿಲ್ಲ. ಅದು ತನ್ನ ಆಹಾರವನ್ನು ತಾನೇ ಹುಡುಕಿಕೊಂಡು ಮತ್ತೆ ತಿಂದು ಮನೆಗೆ ಬರ್ತಾ ಇರ್ತದೆ. ಇನ್ನೊಬ್ಬ ರಾಜ ಅದಕ್ಕೆಲ್ಲ ಫೆಸಿಲಿಟಿ ಯಾವ ಇದ್ದಲ್ಲಿ ಆಹಾರ ಕೊಡ್ತಿರ್ತಾನ. ಮತ್ತೆ ಆರ್ಟಿಫಿಷಿಯಲ್ ಅದಕ್ಕೆ ಕುಂದಿರ್ಲಿಕ್ಕೆ ಏನು ಮಾಡ್ತಾನೆ, ಗಿಡಗಳನ್ನ ರೆಡಿ ಮಾಡಿರ್ತಾನೆ, ಆರ್ಟಿಫಿಷಿಯಲ್ ಗಿಡಗಳು. ಅದು ಹೋಗಿ ತಿಂದು ಆ ಗಿಡಗಳ ಕೊಂಬೆ ಮೇಲೆ ಕುಂತು ಬಿಡ್ತೈತಿ. ಈ ಸೋಮಾರಿ ಆಗ್ಬಿಡುತ್ತೆ ಹದ್ದು. ಎಲ್ಲ ಕಂಫರ್ಟೇಬಲ್ ಝೋನು, ತಿನ್ಲಿಕ್ಕೆ ಆಹಾರ, ಮತ್ತೆ ಆರ್ಟಿಫಿಷಿಯಲ್ ಕುಂತ್ಕೊಳ್ಳಿಕ್ಕೆ ಅಲ್ಲಿ ಎಲ್ಲಿ ಬೇಕು ಅಲ್ಲಿ ಮನಸ್ಸಿಗೆ ಬರೋ ಮನಸ್ಸಿಗೆ ಬರ್ತದೆ, ಅಲ್ಲಿ ಕುಂದಿರ್ಲಿಕ್ಕೆ ಗಿಡಗಳು ಕೊಂಬೆಗಳು ಹೋಗಿ ಕುಂತ್ಬಿಡ್ತೈತಿ. ರಾಜನಿಗೆ ಚಿಂತೆ ಆಯ್ತು, ಈ ಹದ್ದು ಎಷ್ಟೊಂದು ಸೋಮಾರಿ ಆಗಿತ್ತು, ಏನು ಮಾಡ್ಬೇಕು, ಇದಕ್ಕೊಂದು ಪರಿಹಾರ ಕಂಡುಹಿಡ್ಬೇಕಂತೇಳಿ ಪಂಡಿತರೆಲ್ಲ ಕರೆಸಿದ್ರು. ಆದ್ರೆ ಅದಕ್ಕೆ ಯಾವುದು ಪರಿಹಾರ ಸಿಗಲಿಲ್ಲ.
ಒಬ್ಬ ರೈತ ಬಂದ, ಇದು ಸಮಸ್ಯೆ ಕಾಡ್ತೈತಿ ಎಲ್ಲರಿಗೂ, ಈ ಸಮಸ್ಯೆಗೆ ಪರಿಹಾರವನ್ನು ನಾನು ಕಂಡು ಹಿಡಿತೀನಿ ಅಂತ. ಸರಿ, ಯಾ ಎಂತೆಂಥ ಪಂಡಿತರ ಕಡೆಯಿಂದ ಆಗಿಲ್ಲ, ನಿನ್ನ ಕಡೆಯಿಂದ ಏನಾಗುತ್ತೆ? ಇಲ್ಲ, ನಾನು ಸರಿ ಮಾಡ್ತೀನಿ. ಯಾಕಂದ್ರೆ ತನ್ನ ರೈತನಿಗೆ ಶ್ರಮದ ಬೆಲೆ ಗೊತ್ತು. ಆ ಏನು ಮಾಡಿದಪ್ಪ ಅಂದ್ರೆ ಒಂದೇ ಕ್ಷಣಾರ್ಧದಲ್ಲಿ ಸ್ವಲ್ಪ ಸಮಯ ತಗೊಂಡು ಆ ಹದ್ದನ್ನು ಫುಲ್ ಹಾರಾಡುವಂಗೆ ಆಕ್ಟಿವ್ ಆಗಿ ಮಾಡಿದ. ರಾಜಗೆ ಆಶ್ಚರ್ಯ, ಎಂತೆಂಥ ಪಂಡಿತರ ಕಡೆಯಿಂದ ಆಗಿರಲಿಲ್ಲ, ಏ ಏನು ಮಾಡಿದ್ರು? ಏನಿಲ್ಲ. ಆದರೆ ಕಂಫರ್ಟೇಬಲ್ ಝೋನ್ ಇತ್ತಲ್ಲ, ಆ ಕೊಂಬೆಗಳನ್ನೆಲ್ಲ ಕಡ್ದು ಹಾಕಿದೆ, ಎಲ್ಲಿ ಕುಂದರ್ಲಿಕ್ಕೆ ಜಾಗ ಇಲ್ಲ, ಹಾರಾಡ್ತಾ ಇದೆ. ಅಂದರೆ ನಿಮ್ಮ ಕಂಫರ್ಟೇಬಲ್ ಝೋನಿಂದ ಹೊರಗಡೆ ಬರ್ಬೇಕು ನೀವು. ಬಂದಾಗ ಮಾತ್ರ ಏನಾಗುತ್ತೆ ಅಂದ್ರೆ ಆ ಸೌಲಭ್ಯಗಳಿಂದ ಪಡೆದುಕೊಳ್ಳಿ ಪಡೆದುಕೊಂಡು ಹೊರಗಡೆ ಬಂದು ಎಲ್ಲ ಅವುಗಳನ್ನ ಸದುಪಯೋಗ ಪಡಿಸಿಕೊಂಡಾಗ ನೀವು ಒಳ್ಳೆಯ ಒಂದು ಅವಕಾಶಗಳನ್ನ ಸಿಗ್ತಾವ, ಅವುಗಳನ್ನ ಸದುಪಯೋಗ ಪಡಿಸಿಕೊಳ್ಳಿಕ್ಕೆ ಸಾಧ್ಯತೆ. ಪ್ರಯತ್ನ ಮಾಡ್ಲಿಕ್ಕಂದ್ರೆ ಹಿಂಗಾಗ್ತದ, ಪ್ರಯತ್ನ ಮಾಡಿದ್ರೆ ಹಿಂಗಾಗ್ತದ. ಒಂದು ಐದು ವರ್ಷಕ್ಕೊಮ್ಮೆ ಮಾರಿ ಹಬ್ಬ ನಡೀತಾ ಇತ್ತಂತ. ಮಾರಿ ಹಬ್ಬ ನಡೀತಾ ಇರ್ಬೇಕಾದ ಸಂದರ್ಭದಲ್ಲಿ ಒಬ್ಬ ಅಲ್ಲಿ ಆ ಒಂದು ಆ ಮಾರಿ ಹಬ್ಬ ಐದು ವರ್ಷಕ್ಕೊಮ್ಮೆ ಕೋಣನ್ನ ಬಲಿ ಕೊಡ್ತಾರೆ. ಆ ಕೋಣನ್ನ ಹೆಗಲ ಮೇಲೆ ಎತ್ಕೊಂಡ್ರ ಆ ಒಂದು ಊರಿನ ಸ್ಟ್ರಾಂಗೆಸ್ಟ್ ಸ್ಟ್ರಾಂಗೆಸ್ಟ್ ಮ್ಯಾನಿಗೆ ಅವನಿಗೆ ಚಿನ್ನದ ಪದಕವನ್ನು ಕೊಡ್ತಿದ್ರಂತೆ. ಒಬ್ಬನಿಗೆ ಹಣದ ಅವಶ್ಯಕತೆ ಇತ್ತು, ಅವನು ಆ ಕೋಣವನ್ನು ಎತ್ತಬೇಕಂತ ಹೋಗ್ತಾನೆ, ಅವನಲ್ಲಿ ಸಾಮರ್ಥ್ಯ ಇರಲಿಲ್ಲ, ಆಗ್ಲಿಲ್ಲ ಆ ವರ್ಷ. ಏ ಎತ್ತಿದ್ದಾರೋ ಬಂದು ಪೈಲ್ವಾನರು ಬಂದು ಎತ್ತಿದ್ರೆ ಆಗ್ತಿಲ್ಲ, ನಿನ್ನ ಕಡೆಯಿಂದ ಏನೋ ಒಂದು ಕಾಲು ಕೂಡ ಅಲ್ಲಾಡ್ಸೋಕ್ಕಾಗಿಲ್ಲ ಅಂತ ನಕ್ಕರು, ಗೇಲಿ ಮಾಡಿದ್ರು. ಅವ ಅವತ್ತು ಚಾಲೆಂಜ್ ಮಾಡ್ತಾನಂತೆ, ಮುಂದಿನ ಇನ್ನು ಐದು ವರ್ಷ ಬಂದಾಗ ನಾ ಈ ಕೋಣನನ್ನು ಎತ್ತಿ ತೋರಿಸೇ ತೋರಿಸ್ತೀನಿ ಅಂತೇಳಿ ಓಪನ್ ಚಾಲೆಂಜ್ ಮಾಡಿ ಹೋದ. ಐದು ವರ್ಷ ಆದಮೇಲೆ ಮತ್ತೆ ಜಾತ್ರೆ ಬಂತು. ಅವ ಅದಕ್ಕಿಂತ ಬಲಿಷ್ಠವಾಗಿರುವಂಥ ಕೋಣವನ್ನು ಹೆಗಲ ಮೇಲೆ ಹೊತ್ತು ಬರ್ತಾ ಇದ್ದಂತೆ. ಎಲ್ಲರಿಗೆ ಆಶ್ಚರ್ಯ, ಎದಕ್ಕೆ ಹೆಂಗೆ ಹೆಂಗಾಯ್ತಂತ ಹೇಳಿದಂತ ಅವನು ಆ ಐದು ವರ್ಷ ಹೋದ್ಮೇಲೆ ಒಂದು ಕೋಣವನ್ನು ಸಾಕಿ ಅದು ಹೆಂಗೆ ಬೆಳೀತಾ ಇತ್ತು ಬೆಳೀತಾ ಇತ್ತು, ಪ್ರತಿದಿನ ಎತ್ತಿ ಎತ್ತಿ ತನ್ನ ಸಾಮರ್ಥ್ಯವನ್ನು ಗಟ್ಟಿಗೊಳಿಸ್ಕೊಂಡಂತೆ. ಅವತ್ತಿನ ದಿನ ಎತ್ತಲಿಕ್ಕೆ ಅವನಿಗೇನು ಕಷ್ಟ ಆಗಲಿಲ್ಲ. ಅದಕ್ಕೆ ಪ್ರಯತ್ನಗಳನ್ನು ಮಾಡಿದರೆ ಎಂಥ ಒಂದು ಕಷ್ಟದ ಕೆಲಸವನ್ನು ಬಹಳಷ್ಟು ಸರಳವಾಗಿ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯದ. ಪ್ರಯತ್ನಗಳನ್ನು ಮಾಡದೇ ಇದ್ರೆ, ಪ್ರಯತ್ನಗಳನ್ನು ಮಾಡಿದ್ರೆ ಎ ಸಿ ಕಾರಿನಲ್ಲಿ ಅಡ್ಡಾಡ್ತೀರಿ, ಪ್ರಯತ್ನಗಳನ್ನು ಮಾಡಲಾರ್ದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಏನಾಗುತ್ತಾ, ಹಳೆ ಪಾತ್ರೆ ಹಳೆ ಕಬ್ಬಿಣ ಅದು ಫಿಕ್ಸ್ ಆಗ್ತದ. ಅಂತ ಜೀವನ ನಿಮಗೆ ಯಾರಿಗೂ ಬರಬಾರ್ದು ಅಂತಂದ್ರೆ ಪ್ರಯತ್ನಗಳನ್ನು ಮಾಡ್ತಾ ಇರಬೇಕು. ಪ್ರಯತ್ನಗಳು ಸರ್ವವನ್ನು ತಂದು ಕೊಡ್ತದ ಎಂಬುದೇ ಇವತ್ತಿನ ಅಮೃತವಾಣಿ ತಾತ್ಪರ್ಯ. ಧನ್ಯವಾದ.